ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಈ ಒಂದು ಪಕ್ಷಿಯ ಒಂದು ವಿಶೇಷ ಒಂದು ತಂತ್ರಜ್ಞಾನ, ಅದು ಒಂದು ವಿಶೇಷ ಬಗ್ಗೆ ಒಂದು ಗೂಡು ಹೆಣದೈತಿ ನೋಡೋಣ ಬರ್ರಿ. ಅಂದ್ರೆ ಆ ಗೂಡುಗಳನ್ನು ನೋಡೋಣ ಬರ್ರಿ. ಎಲ್ಲೈತಿದ? ಓ, ಇದ್ರಾಗ ಹ್ಞೂ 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 ಹಿಂಗೆ ಕಚ್ ಕಚ್ಚಿದ್ದು. ಓಹೋ, ನೋಡಿ ಎಷ್ಟು ಚಂದ ಹೊಲಿಗೆ ಗತಿ ಅದ ನೋಡಿ. ಇದು ಇದ್ರೊಳಗೆ ಇಷ್ಟ ಗಿಡ ಐತಿದ. ಇಷ್ಟ ಸಣ್ಣ ಗಿಡ ಇದ್ದರೂ ನೋಡ್ಲಿ, ಇದು ಇಷ್ಟ ಎಲಿನ ಆ ಎಲೆ ಮತ್ತು ಕೆಳಗಿನ ಎಲಿನ ಕೂಡ್ಸ್ಕೊಂಡು ಅದನ್ನು ಹೊಲಿಗೆ ಹಾಕಿದಂಗೆ ಹಾಕಿ ನೋಡಿಲ್ಲ ಒಳಗೆ ಹೆಂಗೆ ಗೂಡು ಕಟ್ಟೈತಿ, ಹುಲ್ಲಿನಿಂದ ಗೂಡು ಕಟ್ಟೈತಿ ನೋಡಿಲ್ಲ. ಇದ್ರೊಳಗೆ ತತ್ತಿ ಇದ್ದು ಇದ್ರಾಗ.
ಹ್ಞೂ
ಇದು ಗುಡ್ಡದ ಪ್ರದೇಶ ಇದೆ, ಸ್ವಲ್ಪ ಸಣ್ಣ ಪ್ರಮಾಣ ಗುಡ್ಡ ನೋಡ್ರಿ. ಗಿಡನೂ ಸಣ್ಣದೈತಿ ಇದು. ಇದ್ರಾಗ ತತ್ತಿನೂ ಹಾಕಿದ್ದು ಅಂತ. ಎಷ್ಟು ದಿವಸ ಆತಿದನ್ನ ನೀನು ನೋಡಿ?
ಹ್ಞೂ
ಎಷ್ಟು ದಿವಸ ಆತಿದನ್ನ ನೋಡಿ?
ಮೊದ್ಲ ನೋಡೀನಿ.
ಎಷ್ಟು ದಿವಸ ಆತು ಈಗ?
ಐದಾರು ದಿನ.
ಇದು ಹೆಂಗೆ ಕಾಣ್ತ ನಿನಗೆ? ಇದು ಹಿಂಗೆ ಓಡಿ ಬಂದೇನೋ ಅಥವಾ ಏನು ಗುಬ್ಬಿ ಹಾರಿ ಹೋತ ಇಲ್ಲಿ ನಿಂತ್ರ?
ನಾ ಸುಮ್ಮ ಹಿಂಗೆ ಬಂದೆ, ಹಿಂಗೆ ಸುಮ್ಮ ನೋಡುವಂಗೆ ಮುಟ್ಟಿದೆ, ಹಿಂಗೆ ಒಳಗೆ ನೋಡಿದೆ, ಇತ್ತು ಗೂಡು.
ಹ್ಞೂ ಗೂಡಿತ್ತ. ತತ್ತಿದ್ದು ಅದ್ರಾಗ ಫಸ್ಟ್ ಎಷ್ಟಿದ್ದು ತತ್ತಿ?
ಹ್ಞೂ ಎರಡು
ಎರಡು ತತ್ತಿ. ಗುಬ್ಬಿ ಏಟಿತ್ತು? ಸಣ್ಣದಿತ್ತು ಒಂದು ದೊಡ್ಡದಿತ್ತು?
ನೋಡಲಿ ಗುಬ್ಬಿ.
ಒಂದು ದಿನ ಹಾರೋಗಿಲ್ಲ. ಈಗ ತತ್ತಿಲ್ಲ.
ಹ್ಞೂ
ಈಗ ಎಷ್ಟು ದಿವಸದ ಹಿಂದೆ ನೀನು ನೋಡಿದ್ದು? ಈಗ ಎಷ್ಟು ದಿವಸ ಆತಿದ್ದು ನೋಡಿ?
ಹ್ಞೂ ಹತ್ತು ಹದಿನೈದು ದಿನ.
ಹತ್ತು ಹದಿನೈದು ದಿನದಾಗ. ಆದ್ರೆ ಈಗ ಒಂದು ಅದ್ರಾಗ ಏನೋ ತತ್ತಿ ಆಗಲಿ ಅದು ಗುಬ್ಬಿ ಇರುವಂಥದ್ದೇನೋ ಕಾಣಿಸೋಲ್ದು. ತತ್ತಿ ಒಂದು ಇಲ್ಲ, ಬಟ್ ಮರಿ ಮಾಡ್ಕೊಂಡು ಹೋಗಿರ್ಬೋದು.
ಹ್ಞೂ
ಹ್ಞೂ ಹ್ಞೂ ಸಣ್ಣ ಸಣ್ಣ ತುಪ್ಪಳಗಳದಾವು, ಮರಿವು ತುಪ್ಪಳಗಳು ಅನ್ಸುತ್ತೆ. ಆದ್ರೆ ಇದು ಹೊಣದದ್ದು ನೋಡೋದನ್ನ ಎಷ್ಟು ಚಂದ ಬಲಿ ಹೆಣದೈತಿ. ಎರಡೂ ಕಡೆನೂ ದಾರ ಹೆಣ್ದಾರ ಆಗೈತಿ. ಹ್ಞೂ ಎರಡು ಎಲೆ ಇದ್ರಂದು ಇದ್ರಂದು ಎಲಿನ ತೊಗೊಂಡು ಎರಡು ಕೂಡ್ಸ್ಕೊಂಡು ಹೆಂಗೆ ಪ್ಯಾಕ್ ಮಾಡೈತಿ ನೋಡಿ. ಸೇಫ್ಟಿ ಆಗೈತಿ. ನೆಲ ಬಿಟ್ಟು ದೂರ ಸಹ ಇಲ್ಲದ, ಇಲ್ಲೇ ಐತಿ ನೆಲ. ಹ್ಞೂ ಸಣ್ಣ ಗಿಡ ಐತಿ. ಆ ಗಿಡದೊಳಗೆ ಇದು ಮೇಯ್ಸಾಕತ್. ನೀನು ಇಲ್ಲಿ ಆಡು ಮೇಯ್ಸ್ಕೋತ ನೋಡಿ ಏನು ಇದನ್ನ?
ಹ್ಞೂ
ಆದ್ರೆ ನೀನು ನೋಡಿದಾಗ ಒಂದು ಗುಬ್ಬಿನೂ ಇದ್ದಿದ್ದಿಲ್ಲ ಇದ್ರೊಳಗೆ, ಹತ್ತತ್ತಿ ಮಾತ್ರ ಇದ್ದು.
ಹ್ಞೂ.
ನೋಡ್ರಿ, ಎಂದ ಎಂಥ ಒಂದು ವಿಶೇಷವಾಗಿ ಎಲೆಯನ್ನು ಕೂಡಿಸಿ ಹೊಲ್ದಾರ್ಗತೆ ಹೊಲಿಗೆ ಹಾಕಿದ್ದನ್ನು ನೀವು ನೋಡಿದ್ರಿ. ಆ ಥರ ಇಂಥ ಒಂದು ಸಣ್ಣ ಪಕ್ಷಿಯೊಳಗೂ ತನ್ನ ಒಂದು ಬದುಕಿಗಾಗಿ ಯಾವ ರೀತಿ ಒಂದು ಬದುಕು ಕಟ್ಕೊಳಕ್ಕೆ ಅಂತ ಒಂದು ತಿಳುವಳಿಕೆ, ವಿಶೇಷ ಬುದ್ಧಿ ಇರುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡು, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.